ನನ್ನ ಸಹೋದರ ಸಹೋದರರೇ, ಯೂಟ್ಯೂಬು ಮತ್ತು ಫೇಸ್ಬುಕ್ಕಿನ ನನ್ನ ಆತ್ಮೀಯ ಗೆಳೆಯರೇ, ಯೇಸುವಿನ ನಾಮದಲ್ಲಿ ನಿಮಗೆ ನನ್ನ ವಂದನೆಗಳು. ಪ್ರಿಯರೇ, ಇನ್ನೊಂದು ಸರ್ತೆ ನಿಮ್ಮೊಟ್ಟಿಗೆ ಈ ಮಾಧ್ಯಮದ ಮೂಲಕವಾಗಿ ದೇವರ ವಾಕ್ಯವನ್ನು ಹಂಚುವ ಅವಕಾಶವನ್ನು ದೇವರು ನನಗೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ನಾನು ಸ್ತುತಿಸುವನಾಗಿದ್ದೇನೆ. ಪ್ರಿಯರೇ, ಬನ್ನಿ ನನ್ನೊಟ್ಟಿಗೆ ಕೆಲವು ನಿಮಿಷ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಪ್ರಯತ್ನ ಮಾಡಿರಿ. ಪ್ರಿಯರೇ, ಭಾಳ ಜನ ತಾವು ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ಆದರೆ ತಾವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಂಬುದಾಗಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಬನ್ನಿ, ನೇರವಾಗಿ ನೀವು ಇವತ್ತು ಮುಂಚಿತವಾಗಿ ವಿಡಿಯೋದಲ್ಲಿ ಹೆಡ್ಲೈನ್ದಲ್ಲಿ ನೋಡಿರ್ತೀರಿ, 86ನೇ ಕೀರ್ತನೆ ಎಂಬುದಾಗಿ. ಆ 86ನೇ ಕೀರ್ತನೆ ಭಾಳ ಅದ್ಭುತವಾದದ್ದು. ಬೈಬಲ್ನಲ್ಲಿ ಅನೇಕ ಸರ್ತೆ ಅನೇಕರು ಓದಿ ಧ್ಯಾನಿಸಿ ಈ ಕೀರ್ತನದಿಂದ ಬಂದಿರುವಂಥ ಆಶೀರ್ವಾದವನ್ನು ಪಡೆದಿರುತ್ತಾರೆ. ಹಾಗೆ ನಾವು ಕೂಡ ಸ್ವಲ್ಪ ಹೊತ್ತು ಈ 86ನೇ ಕೀರ್ತನೆಯನ್ನು ದೇವರ ಮಹಿಮೆಗಾಗಿ ಅಥವಾ ನಮ್ಮ ಆಶೀರ್ವಾದಕ್ಕಾಗಿ ಇಲ್ಲಿ ಇರುವಂಥ 16ನೇ ವಚನವನ್ನು ಧ್ಯಾನಿಸೋಣ. ಮೊದಲದಾಗಿ ನಾವು ಇಲ್ಲಿ ಪೀಠಿಕೆಯಲ್ಲಿ ನೋಡ್ತೀವಿ, ಇದು ದಾವೀದನ ಪ್ರಾರ್ಥನೆ ಎಂಬುದಾಗಿ. ಮತ್ತು ಮೇಲೆ ನೋಡ್ತೀವಿ ಶತ್ರು ಪೀಡಿತನ ವಿಜ್ಞಾಪನೆ ಅಂತೇಳಿ. ಅರಸರಾದ ದಾವೀದರು ಈ ಮಾಡಿದಂಥ ಪ್ರಾರ್ಥನೆ ನಮಗೆ ಕೀರ್ತನೆ ರೂಪವಾಗಿ ದೇವರು ಒದಗಿಸಿಕೊಟ್ಟಿದ್ದಾನೆ. ಶತ್ರು ಪೀಡಿತನಾದಂಥ ಭಕ್ತನು ಅಥವಾ ದೇವಜನರು ಹೇಗೆ ಪ್ರಾರ್ಥಿಸಬಹುದು ಎಂಬುದಾಗಿ ತಿಳ್ಕೊಳ್ಳೋದಕ್ಕೋಸ್ಕರ ದೇವರ ಆತ್ಮರು ನಮಗೆ ಕೀರ್ತನೆ ಬರೆದು ಇಟ್ಟಿದ್ದಾರೆ. ಪ್ರಿಯರೇ, ನಾವೆಲ್ಲರೂ ಒಂದು ರೀತಿಯಲ್ಲ ಒಂದು ರೀತಿಯಾಗಿ ಶತ್ರುವಿನ ಪೀಡೆಗೆ ಒಳಗಾಗ್ತಾನೆ ಇರ್ತೀವಿ. ಕೆಲವರು ರೋಗದಿಂದ ಪೀಡಿತರಾಗ್ತಾರೆ, ಕೆಲವರು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಕೂಡ ಶತ್ರು ಪೀಡಿತೆಗೆ ಒಳಗಾಗ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನಾವು ಹೇಗೆ ಪ್ರಾರ್ಥನೆ ಮಾಡಬಹುದು ಎಂಬುದಾಗಿ ದಾವೀದವರು ಚೆನ್ನಾಗಿ ಲೇಖನ ಬರೆದಿಟ್ಟಿದ್ದಾರೆ. ಪ್ರಿಯರೇ, ನಾವು ಅನೇಕ ಸರ್ತಿ ಶತ್ರುವಿಂದ ಪೀಡೆಗೆ ಒಳಗಾದಾಗ ಯಾವ ರೀತಿಯಾಗಿ ನಮ್ಮ ಮುಂದೆ ಸಾಗಬೇಕನ್ನೋದು ದಿಕ್ಕು ತೋಚದೆ, ಪ್ರಾರ್ಥನೆ ಮಾಡದೆ, ದೇವರ ವಾಕ್ಯವನ್ನು ಓದದೆ ಜನರ ಹತ್ರ ನಾವು ಹೋಗ್ತಿರ್ತೇವೆ. ಆದರೆ ದಾವೀದವರು ಶತ್ರುವಿಂದ ಪೀಡೆಗೆ ಒಳಗಾದವರು ದೇವರಿಗೆ ವಿಜ್ಞಾಪನೆ ಮಾಡಬಹುದು, ಪ್ರಾರ್ಥಿಸಬಹುದು ಅಂತೇಳಿ ಅನುಭವಪೂರ್ವಕವಾಗಿ ಬರೆದಿಟ್ಟಿದ್ದಾರೆ. ಬನ್ನಿ, ಮೊದಲನೇದಾಗಿ ಅವರು ಏನಂತಾರೆ 16ನೇ ವಚನದಲ್ಲಿ ಹೇಗೆ ಪ್ರಾರ್ಥನೆ ಮಾಡ್ತಾರೆ ಅನ್ನೋದು ನಾವು ನೋಡೋಣ. ಮೊದಲನೇದಾಗಿ ದಾವೀದವರು ಶತ್ರು ಪೀಡಿತನಾದಾಗ ಮಾಡಿದ ಪ್ರಾರ್ಥನೆ ಹೇಗಿದೆ ನೋಡಿ. ಏನಂತಿದ್ದಾರೆ ಅಂದರೆ, ಕಟಾಕ್ಷವಿಟ್ಟು ಅಂತಿದ್ದಾರೆ. ದೇವರ ಹತ್ರ ಅವ್ರು ಕೇಳ್ಕೊಳ್ತಾ ಇರೋದೇನೆಂದರೆ, ದೇವರೇ ನನ್ನ ಮೇಲೆ ನಿನ್ನ ಕಟಾಕ್ಷವಿರಲಿ ಅಂತೇಳಿ. ಭಾಳ ಸರ್ತಿ ನಾವು ಕನ್ನಡಿಗರು ಕಟಾಕ್ಷ ಅಂದರೆ ನಮಗೆ ಸರಿಯಾಗಿ ಅರ್ಥ ಆಗಲಾರ್ದೆ ಅದನ್ನು ಆಶೀರ್ವಾದ, ಕರುಣೆ, ಕೃಪೆ ಎಂಬುದಾಗಿ ದೇವರ ಸೇವಕರು ವರ್ಣಿಸೋದನ್ನು ನಾವು ನೋಡಿದ್ದೀವಿ. ಆದರೆ ಕಟಾಕ್ಷ ಅಂದರೆ ಆಶೀರ್ವಾದ, ಕರುಣೆ ಎಂಬುದಾಗಿ ಅರ್ಥ ಆಗ್ಬಿಡುವುದಿಲ್ಲ. ಕಟಾಕ್ಷ ಅಂದರೆ ದೃಷ್ಟಿ ಇಟ್ಟು ಎಂಬುದಾಗಿ ಅರ್ಥ. ಶತ್ರು ಪೀಡಿತನಾದಂಥ ಒಂದು ವ್ಯಕ್ತಿ ಏನು ಪ್ರಾರ್ಥನೆ ಮಾಡಬೇಕಂದರೆ, ದೇವರೇ ದಯವಿಟ್ಟು ನನ್ನ ಮೇಲೆ ನಿನ್ನ ಕಟಾಕ್ಷವಿರಲಿ, ಅಂದರೆ ದೃಷ್ಟಿ ಇರಲಿ, ನನ್ನನ್ನು ನೋಡು ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ಮಾಧ್ಯಮವನ್ನು ವೀಕ್ಷಿಸುತ್ತಿರುವಂಥ ನೀವು ಅನೇಕ ವಿಷಯದಲ್ಲಿ ಶತ್ರು ಪೀಡಿತರಾಗಿದ್ದೀರಿ. ಆಗ ನೀವು ಮಾಡತಕ್ಕದ್ದೇನು? ದೇವರ ಹತ್ರ ಹೋಗಿ, ಸ್ವಾಮಿ ನಿನ್ನ ದೃಷ್ಟಿ ನನ್ನ ಮೇಲೆ ಇರಲಿ ಎಂಬುದಾಗಿ ಪ್ರಾರ್ಥಿಸಿರಿ. ದೇವರ ದೃಷ್ಟಿ ಸದಾಕಾಲ ಅವರ ಭಕ್ತರ ಮೇಲೆ ಇರಬೇಕು. ಒಂದು ಸರ್ತೆ ಅನೇಕ ಕಾಲದಿಂದ ರೋಗಪೀಡಿತನಾಗಿ ಒಂದೇ ಕಡೆ ಬಿದ್ದಿರ್ತಾನೆ ವ್ಯಕ್ತಿ. ಅಲ್ಲಿ ಬೈಬಲ್ನಲ್ಲಿ ಬರೆದಿದೆ, ಆತನ ಮೇಲೆ ದೇವರು ದೃಷ್ಟಿ ಇಟ್ಟು ಅಥವಾ ನೋಡಿ ಅಂತ ಹೇಳ್ತದೆ. ಸೊ ದೇವದೂತರು ಬಂದು ಆ ನೀರನ್ನು ಶೇಕ್ ಮಾಡುವಾಗ ಅಥವಾ ಅಲುಗಾಡಿಸುತ್ತಿರುವಾಗ, ಉಕ್ಕಿಸುತ್ತಿರುವಾಗ ಅಲ್ಲಿ ಯಾರು ಮೊದಲು ಹೋಗಿ ಆ ಒಂದು ನೀರಿನ ಪ್ರಾಂತದಲ್ಲಿ ಹೋಗಿ ಮುನುಗ್ತಾನೋ ಅವನಿಗೆ ಸ್ವಸ್ಥತೆ ಆಗ್ತಿತ್ತು. ಆದರೆ ಹೆಚ್ಚು ಕಡಿಮೆ ಇಲ್ಲಿ ಒಬ್ಬ ರೋಗಿ ಬಿದ್ದು ನರಳಾಡ್ತಾ ಇದ್ದಾನೆ. ಆ ವ್ಯಕ್ತಿಯ ಮೇಲೆ ದೇವರು ದೃಷ್ಟಿ ನಿಟ್ಟು ಅಂತಿದೆ. ಯಾವಾಗ ದೇವರು ಅವನನ್ನು ನೋಡಿದನೋ ಆವಾಗ ದೇವರಿಗೆ ಅರ್ಥ ಆಯಿತು, ಈತನಿಗೆ ಭಾಳ ವರ್ಷದಿಂದ ಹಿಂಗಿದ್ದಾನೆ, ಈತನಿಗೆ ಸೌಖ್ಯ ಆಗ್ಲಿಕ್ಕೆ ಇಷ್ಟ ಇದೆ, ಆದರೆ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ಯೇಸು ಕ್ರಿಸ್ತನು ತಿಳ್ಕೊಂಡು ಆತನ ಹತ್ರ ಬಂದು ನಿನ್ನ ಹಾಸಿಗೆಯನ್ನು ಎತ್ಕೊಂಡು ಮನೆಗೆ ಹೋಗಂತಾನೆ. ಪ್ರಿಯರೇ, ದೇವರು ನಮ್ಮ ಮೇಲೆ ದೃಷ್ಟಿ ನಿಟ್ಟು ನೋಡಿದರೆ ನಮ್ಮ ರೋಗಗಳು ಹೋಗ್ತವೆ, ನಮ್ಮ ಸಮಸ್ಯೆಗಳು ಹೋಗ್ತವೆ, ನಮ್ಮ ತೊಂದರೆಗಳು ಅವು ಮಾಯವಾಗಿ ಹೋಗ್ತವೆ. ಪ್ರತಿಯೊಂದು ವಿಷಯಕ್ಕೆ ದೇವರು ನಮ್ಮ ಮೇಲೆ ದೃಷ್ಟಿ ಇಡಬೇಕು. ಅದಕ್ಕೆ ಬೈಬಲ್ ಹೇಳ್ತದೆ, 22ನೇ ಕೀರ್ತನೆ 8ನೇ ವಚನದಲ್ಲಿ, ಆತನು ನಿನ್ನನ್ನು ಕಟಾಕ್ಷಿಸಿ ನೀನು ನಡೆಯಬೇಕಾದಂಥ ಮಾರ್ಗವನ್ನು ತೋರಿಸಿ ಬೋಧಿಸುತ್ತಾನೆ ಅಂತ. ನಮ್ಮ ದೇವರಿಗೆ ಕಣ್ಣಿದ್ದಾವೆ, ಅಥವಾ ನಮ್ಮ ಪರಿಸ್ಥಿತಿಗಳು ನೋಡ್ತಾನೆ. ಹಾಗಾಗಿ ಇನ್ನೊಬ್ಬರು ನನ್ನ ಪರಿಸ್ಥಿತಿ ನೋಡಿಲ್ಲ, ನನ್ನ ಸಮಸ್ಯೆಗಳನ್ನು ನೋಡಿಲ್ಲ, ನನ್ನನ್ನು ಯಾರೂ ನೋಡೋರಿಲ್ಲ ಅನ್ನೋ ಬದಲಿ ದೇವರ ಹತ್ರ ಹೋಗಿ, ಓ ನನ್ನ ದೇವರೇ, ನಿನ್ನ ದೃಷ್ಟಿ ನನ್ನ ಮೇಲೆ ಇರಲಿ ಎಂಬುದಾಗಿ ಕೇಳ್ಕೊಂಡ್ರು. ದೇವರ ದೃಷ್ಟಿ ನಮ್ಮ ಮೇಲೆ ಇರಬೇಕು. ಎರಡನೇದಂತಾರೆ, ಇಲ್ಲಿ ದಾವೀದವರು ಶತ್ರು ಪೀಡಿತನಾದಾಗ, ದೇವರೇ ನನ್ನನ್ನು ಕರುಣಿಸು ಎಂಬುದಾಗಿ. ದೇವರೇ ನನ್ನನ್ನು ಕರುಣಿಸು ಎಂಬುದಾಗಿ. ಪ್ರಿಯರೇ, ದೇವರು ನಮ್ಮನ್ನು ಕರುಣಿಸಬೇಕು. ದೇವರ ಕನಿಕರಿಲ್ಲದೆ ನಾವೇನು ಮಾಡಲಿಕ್ಕಾಗಲ್ಲ. ಈ ವಿಷಯವನ್ನು ತಿಳ್ಕೊಂಡಂಥ ದಾವೀದವರು ಎರಡನೇದು ನನ್ನನ್ನು ಕರುಣಿಸು ಅಂತ. ಇಡೀ ಬೈಬಲ್ ನೋಡಿ ನೀವು, ದೇವರು ಎಲ್ಲೆಲ್ಲಿ ಕನಿಕರ ಪಟ್ಟಿದ್ದಾನೋ ಅಲ್ಲಿ ಅವರು ಆಶೀರ್ವಾದ ಹೊಂದಿದ್ದಾರೆ. ಕುಷ್ಠರೋಗಿಯನ್ನು ನೋಡಿ ದೇವರು ಕನಿಕರ ಪಟ್ಟನು ಅಂತಿದೆ. ಮಾರ್ಕನ ಬರೆದ ಸುವಾರ್ತೆ 1ನೇ ಅಧ್ಯಾಯದಲ್ಲಿ ಕುಷ್ಠರೋಗಿ ಬರ್ತಾರೆ. ಆ ಕುಷ್ಠರೋಗಿ ಕೇಳೋದೇನು? ನಿನ್ನ ಚಿತ್ತ ಇದ್ದರೆ ನನ್ನನ್ನು ನೀನು ಗುಣಪಡಿಸಬಲ್ಲೆ. ಆಗ ದೇವರು ನನಗೆ ಮನಸ್ಸುಂಟು ಅಂತ ಹೇಳೋಕ್ಕಿಂತ ಮುಂಚೆ ಕನಿಕರ ಪಡ್ತಾನೆ. ಫಸ್ಟ್ ಆತನನ್ನು ಕರುಣಿಸಿ ನನಗೆ ಮನಸ್ಸುಂಟು ಅಂತೇಳಿ ಮುಟ್ಟಿ ಆತನಿಗೆ ಸ್ವಸ್ಥತೆ ಕೊಡ್ತಾನೆ. ಇದನ್ನೇ ತಿಳ್ಕೊಂಡಂಥ ಕುರುಡರು ಏನಂತ ಕೂಗ್ತಾರೆ? ಯೇಸ್ವಾಮಿ ಹೋಗೋದು ನೋಡಿ, ದಾವೀದ ಕುಮಾರನೇ ನನ್ನನ್ನು ಕರುಣಿಸು. ಈ ಕೂಗನ್ನು ಕೇಳಿ ಯೇಸು ನಿಂತು ಅವರನ್ನು ಕರ್ಕೊಂಡು ಬನ್ನಿರಿ ಅಂತೇಳಿ ಅವರಿಗೆ ದೃಷ್ಟಿ ಕೊಡ್ತಾನೆ. ಪ್ರಿಯರೇ, ದೇವರು ನಮ್ಮನ್ನು ಕರುಣಿಸಬೇಕು. ನೀ ಶತ್ರು ಪೀಡಿತನಾಗ್ತಿದ್ಯಾ? ನಿನಗೆ ಅನೇಕ ಸಮಸ್ಯೆಗಳಿದ್ದಾವೆ, ಬಾಧೆಗಳಿದ್ದಾವೆ, ಅನೇಕ ಪೀಡೆಗಳಿದ್ದಾವೆ. ಸಿಂಪಲ್ಲಿ ಎರಡನೇದು ಪ್ರಾರ್ಥನೆ ಮಾಡು, ಸ್ವಾಮಿ ನಿನ್ನ ಕರುಣೆ ನನ್ನ ಮೇಲೆ ಇರಲಿ, ನನ್ನನ್ನು ಕರುಣಿಸು ಎಂಬುದಾಗಿ. ಮೊದಲನೇದಾಗಿ ನನ್ನ ಮೇಲೆ ದೃಷ್ಟಿಯನ್ನು ಇಡು ಅಂತಾನೆ. ಅದನ್ನೇ ನಮ್ಮ ಬೈಬಲ್ನಲ್ಲಿ ಕಟಾಕ್ಷವಿಟ್ಟು ಅಂತಿದೆ. ಅದರ ಅರ್ಥ ನನ್ನ ಮೇಲೆ ದೃಷ್ಟಿ ಇಟ್ಟು ಅಂತೇಳಿ. ಎರಡನೇದು ನನ್ನನ್ನು ನೋಡಿ ನನ್ನನ್ನು ಕರುಣಿಸು ಅಂತಿದ್ದಾನೆ. ಮೊದಲನೇದು ನಂಗೆ ನೋಡು, ಎರಡನೇದು ನನ್ನನ್ನು ಕರುಣಿಸು. ನಮ್ಮ ದೇವರು ನಮ್ಮನ್ನು ನೋಡುವ ದೇವರು. ನಮ್ಮ ದೇವರು ನೋಡಿ ಸುಮ್ಕೆ ಇರೋಲ್ಲ, ಕರುಣಿಸ್ತಾನೆ.
ದೇವರೇ ನನ್ನನ್ನು ಕರುಣಿಸು ಎಂದು ಪ್ರಾರ್ಥನೆ ಮಾಡ್ತಾನೆ. ಕೀರ್ತನೆ 86. ನೀವು ಫಸ್ಟೇ ವಿಡಿಯೋದಲ್ಲಿ ಕೀರ್ತನೆ 86 ಅಂತ ನೋಡಿದಿರಲ್ಲ. 86ನೇ ಅಧ್ಯಾಯ 16ನೇ ವಚನ, Psalms 86:16 ಏನಂತೆ? ಫಸ್ಟು ನೋಡಬೇಕು, ನನ್ನ ಕಡೆಗೆ ತಿರುಗಿ ದೇವರು ನೋಡಬೇಕು. ಇಂಗ್ಲೀಷ್ನಲ್ಲಿ ಚೆನ್ನಾಗಿದೆ, ಟರ್ನ್ ಟು ಮೀ, ನನ್ನ ಕಡೆಗೆ ತಿರುಗು, ತಿರುಗಿ ನನ್ನನ್ನು ನೋಡು ಅಂದಾಗೆ ಅರ್ಥ. ದೇವರು ನಮ್ಮನ್ನು ತಿರುಗಿ ನೋಡಬೇಕು, ನನ್ನ ಮುಖ ನಮ್ಮ ಕಡೆಗೆ ತಿರುಗಿ ನಮ್ಮನ್ನು ನೋಡಬೇಕು. ಎರಡನೇದು, ನೋಡಿದ ದೇವರು ನಮ್ಮನ್ನು ಕರುಣಿಸಪ್ಪ ಎಂದು ಪ್ರಾರ್ಥನೆ ಮಾಡೋಣ. ಆತನ ಕನಿಕರ ನಮಗೆ ಅನೇಕ ಆಶೀರ್ವಾದ ಉಂಟು ಮಾಡುತ್ತದೆ. ಯಾಕೆಂದರೆ ಆತನ ಕರುಣಾಸಾಗರನು, ಕರುಣಾಮಯನು. ನಿನ್ನನ್ನು ನೋಡಿ, ನಿನ್ನ ಕುಟುಂಬವನ್ನು ನೋಡಿ ಕನಿಕರಿಸ್ತಾನೆ. ಒಳ್ಳೆಯ ಸಮರಯನು, ಕನಿಕರ ಪಟ್ಟನು, ಕನಿಕರಿಸುವ ದೇವರು. ಮೂರನೇದು, ನಿನ್ನ ಸೇವಕನಿಗೆ ಬಲವನ್ನು ಅನುಗ್ರಹಿಸು. ನಿನ್ನ ಸೇವಕನಿಗೆ ಬಲವನ್ನು ಅನುಗ್ರಹಿಸು. ಪ್ರಿಯರೇ, ಶತ್ರು ಪೀಡಿತನಾದವನಿಗೆ ಆ ಶತ್ರು ಪೀಡಿತದಿಂದ ಬಲಹೀನನಾದಾಗ ಏನು ಮಾಡಬೇಕು? ಅಪ್ಪ ನನಗೆ ಬಲವನ್ನು ಕೊಡು ಅಂತ ಕೇಳಬೇಕು. ಇವತ್ತು ಎಷ್ಟು ಚೆನ್ನಾಗಿ ನಮಗೆ ಬೈಬಲ್ ಬರೆದಿಟ್ಟು ಕೊಡಲ್ಪಟ್ಟಿದೆ ಅಲ್ಲ, ನಾವು ಕೂಡ ಹಾಗೆ ಪ್ರಾರ್ಥನೆ ಮಾಡೋಣ. ದಾವೀದನ ಪ್ರಾರ್ಥನೆ, ಶತ್ರು ಪೀಡಿತನ ವಿಜ್ಞಾಪನೆ ಏನಿದೆ? ಅಪ್ಪ ನಿನ್ನ ಸೇವಕನಿಗೆ ಬಲವನ್ನು ಅನುಗ್ರಹಿಸು. ನಮ್ಮ ದೇವರು ಬಲಹೀನನಲ್ಲ. ಮನುಷ್ಯರು ನಾವು ಶತ್ರು ಪೀಡಿತದಿಂದ ಬಲಹೀನರಾಗಿ ಕಾಣಲ್ಪಡ್ತಾ ಇರ್ಬೋದು, ಆದರೆ ನಂಬಿಕೆ ಇರಲಿ, ನಮ್ಮ ದೇವರು ನಮಗೆ ಬಲವನ್ನು ಅನುಗ್ರಹಿಸ್ತಾನೆ. ನಿನ್ನ ವಯಸ್ಸಿನ ನಿಮಿತ್ತ ನಿನಗೆ ಬಲ ಸಾಲದೆ ಹೋಗ್ತಾ ಇದೆಯಾ? ನಿನ್ನ ರೋಗದ ನಿಮಿತ್ತ ನಿನಗೆ ಬಲ ಸಾಲದೆ ಹೋಗ್ತಾ ಇದೆಯಾ? ಹೆದರಬೇಡ, ಬಲವುಳ್ಳ ದೇವರು ನಿನ್ನ ಜೊತೆಗಿದ್ದಾನೆ. ಜಸ್ಟ್ ಆಸ್, ಕೇಳು, ದೇವ ನಿನ್ನ ಸೇವಕನು ಅಥವಾ ನಿನ್ನ ಸೇವಕಿಯಾದ ನನಗೆ ಬಲವನ್ನು ಅನುಗ್ರಹಿಸು. ಖಂಡಿತ ದೇವರು ಬಲವನ್ನು ಅನುಗ್ರಹಿಸ್ತಾನೆ. ನೀ ಬಲಹೀನನಾಗಿರ್ಬೋದು, ಆದರೆ ನಿನ್ನ ಪ್ರಾರ್ಥನೆ ಮಾಡಿದಾಗ ನೀನು ಬಲಹೀನನಾಗಿರೋದಿಲ್ಲ. ನೀನು ಬಲಹೀನನಾಗಿರ್ಬೋದು, ಆದರೆ ಬಲಹೀನನಾದ ನೀನು ದೇವರ ಹತ್ರ ದೇವರೇ ನನಗೆ ಬಲವನ್ನು ಅನುಗ್ರಹಿಸಂತೇಳಿ ಪ್ರಾರ್ಥನೆ ಮಾಡಿದಾಗ ಖಂಡಿತ ಬಲಹೀನನಾದ ನಿನ್ನನ್ನು ದೇವರು ಬಲಪಡಿಸ್ತಾನೆ. ಯಾವ ವಿಷಯದಲ್ಲಿ ಬಲಹೀನನಾಗಿದೆಯಾ?
ಪ್ರಿಯ ಸಹೋದರಿ ಮತ್ತು ಸಹೋದರನೇ, ಯಾವ ವಿಷಯದಲ್ಲಿ ನೀವು ಬಲಹೀನರಾಗಿದ್ದೀರಾ ಆ ವಿಷಯದಲ್ಲಿ ಪ್ರಾರ್ಥನೆ ಮಾಡಿರಿ, ದೇವರು ಬಲ ಕೊಡ್ತಾನೆ. ನಮ್ಮ ದೇವರು ಬಲವನ್ನು ಅನುಗ್ರಹಿಸುವ ದೇವರು. ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನ ಮೇಲೆ ನಿನ್ನ ದೃಷ್ಟಿ ಇರಲಿ. ದೇವರೇ, ನನ್ನನ್ನು ಕರುಣಿಸು. ದೇವರೇ, ನನ್ನನ್ನು ಬಲಪಡಿಸು. ಶತ್ರು ಪೀಡಿತನಾದವನು ಹೇಗೆ ಪ್ರಾರ್ಥನೆ ಮಾಡಬಹುದು, ಹೇಗೆ ವಿಜ್ಞಾಪನೆ ಮಾಡಬಹುದು ಅನ್ನೋದು ಈ ಒಂದು ವಚನದಿಂದ ದೇವರು ನಮ್ಗೆ ಕಲಿಸ್ತಾ ಇದೆ. ನಾವು ಕೂಡ 86ನೇ ಕೀರ್ತನೆ ಪ್ರಕಾರ 16ನೇ ವಚನ ಪ್ರಕಾರ ದೇವರ ಹತ್ರ ಮೊರೆಯಿಡೋಣವಿ. ಸ್ವಾಮಿ, ನನ್ನ ಮೇಲೆ ದೃಷ್ಟಿ ಇಡು, ನನ್ನನ್ನು ಕರುಣಿಸು ಮತ್ತು ನನ್ನನ್ನು ಬಲಪಡಿಸು. ಈ ಮೂರು ಅಂಶ ಇಟ್ಕೊಂಡು ದಾವೀದವರು ಪ್ರಾರ್ಥಿಸಿದಂತೆ ನಾವು ಪ್ರಾರ್ಥಿಸಿ ಆತನ ದೃಷ್ಟಿಗೆ ನಾವು ಪಾತ್ರರಾಗೋಣ, ಆತನ ಕರುಣೆಗೆ ನಾವು ಪಾತ್ರರಾಗೋಣ, ಆತನ ಬಲಕ್ಕೆ ಪಾತ್ರರಾಗೋಣ. ಬನ್ನಿ ಪ್ರಿಯ ಸಹೋದರಿ ಮತ್ತು ಸಹೋದರನೇ, ನಾವು ಕೂಡ ಇವತ್ತು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ದೇವರ ಬಲವನ್ನು ಹೊಂದೋಣವೇ. ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಯೂಟ್ಯೂಬ್ನಲ್ಲಿಯೂ ಫೇಸ್ಬುಕ್ನಲ್ಲಿಯೂ ನಿನ್ನ ಪ್ರಜೆಗಳು ವೀಕ್ಷಿಸುತ್ತಿರುವಾಗ ಅವರ ಮೇಲೆ ನಿನ್ನ ದೃಷ್ಟಿ ಇರಲಿ ಮತ್ತು ಅವರನ್ನು ನೀನು ಕರುಣಿಸಿ ಅವರಿಗೆ ನಿನ್ನಲ್ಲಿರುವಂಥ ಪುನರುತ್ಥಾನದ ಬಲವನ್ನು ಒದಗಿಸಿಕೊಡು. ಬಲಹೀನರಾದಂಥವ್ರಿಗೆ ನೀನು ಬಲವನ್ನು ಕೊಟ್ಟು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್, ಆಮೇನ್. God bless you. ದಯವಿಟ್ಟು ಪದೇ ಪದೇ ಈ ವಚನಗಳನ್ನು ಧ್ಯಾನಿಸ್ರಿ ಮತ್ತು ಆಶೀರ್ವಾದವನ್ನು ಹೊಂದಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಇನ್ನು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Amen. God bless you.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.